Welcome to Ranjitha Umesh channel. ಇವತ್ತಿನ ನಮ್ಮ ರೆಸಿಪಿ ಬಂದುಬಿಟ್ಟು ಮಸೊಪ್ಪು ಸಾರು. ಈ ಒಂದು ಮಸೊಪ್ಪು ಸಾರನ್ನ ಮಂಡ್ಯ ಸ್ಟೈಲ್ ಹೇಗೆ ಮಾಡೋದು ನೋಡೋಣ. ಮಂಡ್ಯದಲ್ಲಂತೂ ಈ ಸಾಂಬಾರು ತುಂಬ ಫೇಮಸ್ಸು. ಸೊ ಈ ಥರ ಒಂದು ರೀತಿಯಲ್ಲಿ ನೀವು ಕೂಡ ಮಾಡಿ ನೋಡಿ, ತುಂಬ ಇಷ್ಟಪಡ್ತಾರೆ ಎಲ್ಲ ಜನ ಇದನ್ನು. ಮಸೊಪ್ಪು ಸಾರಂತೂ ಎಲ್ಲರಿಗೂ ಫೇವ್ರೇಟ್ ಆಗಿರುತ್ತೆ. ಸೊ ಬನ್ನಿ, ಇದನ್ನು ಮಾಡೋದಕ್ಕೆ ಏನೇನು ಬೇಕು ನೋಡ್ಕೊಳ್ಳೋಣ. ಇಲ್ಲಿ 4 ಥರ ಇಲ್ಲಿ ಸೊಪ್ಪು ತೊಗೊಂಡಿದ್ದೀನಿ. ದಂಟು, ಮೆಂತ್ಯ, ಹಾಗೆ ಸಬ್ಸಿಗೆ, ಪಾಲಕು ತೊಗೊಂಡಿದ್ದೀನಿ. 4 ರೀತಿ ಇಲ್ಲಿ ಸೊಪ್ಪು ತೊಗೊಂಡಿದ್ದೀನಿ. ಈ ಸೊಪ್ಪು ಹೆಸರು ನನಗೆ ಅಷ್ಟು ನೆನಪಾಗ್ತಿಲ್ಲ. ಸೊ 4 ರೀತಿ ಸೊಪ್ಪು ತೊಗೊಳ್ಬೇಕಾಗತ್ತೆ. 4ರಿಂದ 5, 6 ರೀತಿ ಸೊಪ್ಪು ನಾವು ತೊಗೋಬೋದು. ಸೊ ಇಲ್ಲಿ ನಾವು ಕುಕ್ಕರಿಗೆ ನಾವು ಒಂದು ಅರ್ಧ ಬಟ್ಲಿನಷ್ಟು ತೊಗರಿ ಬೇಳೆನೂ ನಾವು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೇವೆ. ಬೇಳೆನ ಒಂದು ಅರ್ಧ ಕಪ್ಪಷ್ಟು ಹಾಕ್ಕೊಂಡಷ್ಟು ಸಾಂಬಾರು ರುಚಿ ಬರುತ್ತೆ. ಸೊ ಇಷ್ಟು ಬೇಳೆ ಆದರೂ ನಾವು ತೊಗೋಬೇಕಾಗತ್ತೆ. ಸೊ ಸ್ವಲ್ಪ ನೀರು ಹಾಕ್ಕೊಂಡು, ಬೇಳೆ ಬೇಯೋಷ್ಟು ನೀರು ಹಾಕ್ಕೊಂಡು ನಾವು ಈಗ ಬೇಳೆನ ಒಂದು ಕೂಗಿಸ್ಕೋಬೇಕಾಗತ್ತೆ. ಈಗ ನಾನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದು ವಿಷಲ್ನ ನಾನು ಕುಕ್ಕರಲ್ಲಿ ಕೂಗಿಸ್ಕೊಳ್ತೀನಿ. ಸೊ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ನಾನು ಒಂದು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ನೀವೇ ನೋಡ್ತಾ ಇರ್ಬೋದು, ಬೇಳೆ ಅನ್ನೋದು ಚೆನ್ನಾಗಿ ಒಂದೇ ಒಂದು ಕೂಗಿ ಚೆನ್ನಾಗಿ ಬೆಂದೋಗಿದೆ. ಈಗ ನಾನು ತೊಗೊಂಡಿರೋ ಅಂಥ 4 ರೀತಿ ಸೊಪ್ಪನ್ನು ನಾನಿಲ್ಲಿ ಸೇರಿಸ್ಕೊಳ್ತೀನಿ. ಸಬ್ಸಿಗೆ ಸೊಪ್ಪು, ಮೆಂತ್ಯ, ಹೀರೆ ಸೊಪ್ಪು, ಹಾಗೆ ಪಾಲಕು, ಇವಿಷ್ಟು ಸೊಪ್ಪನ್ನು ನಾನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಸೊಪ್ಪನ್ನ ಕೂಡ ನಾನು ಸಪ್ರೇಟಾಗಿ ಇನ್ನೊಂದು ಸತಿ ಒಂದು ಕೂಗಿಸ್ಕೊಳ್ತೀನಿ. ಸೊ ಈ ರೀತಿ ಒಂದು ಡಿಫ್ರೆಂಟ್ ರೀತಿಯಲ್ಲಿ ಮಾಡೋದ್ರಿಂದ ನಮಗೆ ಮಸೊಪ್ಪು ಸಾರು ಅನ್ನೋದು ಒಂದು ಟೇಸ್ಟ್ ಬರುತ್ತೆ. ಹಾಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡಿದ್ದೀನಿ. ನೀರು ಸೇರಿಸ್ಕೊಂಡ ನಂತರ ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ನಾನು ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು ನೋಡ್ಕೊಂಡು ಸೇರಿಸ್ಕೊಳ್ಳಿ. ಇಲ್ಲಿ ಮಸಾಲ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳೋಣ. ಒಂದು ಮೀಡಿಯಮ್ ಸೈಜಿನ ಟೊಮ್ಯಾಟೊ, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕಾಯಿ ತುರಿ, ಒಂದು ಮೀಡಿಯಮ್ ಸೈಜಿನ ಈರುಳ್ಳಿ, ಸ್ವಲ್ಪ ಕರಿಬೇವು, ಒಂದು ಚಿಕ್ಕ ಗೋಲಿ ಗಾತ್ರದಷ್ಟು ಹುಣಸೆಹಣ್ಣು ನಾನಿಲ್ಲಿ ಬೇಯೋದಕ್ಕೆ ಸೇರಿಸ್ಕೊಳ್ತೀನಿ. ರಸ ಏನೂ ಹಾಕ್ಕೊಳ್ಳಲ್ಲ ನಾನು. ಸೊ ಹಾಗೆ ಸಾಂಬಾರು ಸೊಪ್ಪಿನ ಜೊತೆ ಡೈರೆಕ್ಟಾಗಿ ಹಾಕ್ಕೊಬಿಡ್ತೀನಿ. ಸೊ ನೋಡ್ತಾ ಇರ್ಬೋದಲ್ಲ, ಈ ಇಷ್ಟು ಇಂಗ್ರೀಡಿಯೆಂಟ್ಸ್ನು ನಾವು ಈಗ ಕುಕ್ಕರ್ಗೆ ಹಾಕಿ ಸೇರಿಸ್ಕೊಂಡು ಬಂದು ಕೂಗು ಅನ್ನೋದನ್ನು ನಾವಿಲ್ಲಿ ಕೂಗಿಸ್ಕೋಬೇಕಾಗತ್ತೆ. ಸೊ ಈ ರೀತಿ ಮಾಡೋದ್ರಿಂದ ಒಂದು ಮಸಾಲ ಟೇಸ್ಟ್ ಅನ್ನೋದು ಡಿಫ್ರೆಂಟಾಗಿ ನಮಗೆ ಗೊತ್ತಾಗುತ್ತೆ. ಸೊ ಇದನ್ನೆಲ್ಲ ಹಾಕ್ಕೊಂಡು ನಾವು ಇಲ್ಲಿ ಖಾರಗೋಸ್ಕರ ಅಂತ ಮಸಾಲ ಬೇರೆ ಏನೂ ಹಾಕ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಒಂದು 7ರಿಂದ 8 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಹಾಕ್ಕೊಂಬಿಟ್ಟು ನಾನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಿಲ್ ಅನ್ನೋದನ್ನು ನಾನಿಲ್ಲಿ ಕೂಗಿಸ್ಕೊಂಡಿದ್ದೀನಿ. ಸೊ ನೀವೇ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಇಲ್ಲಿ ಸೊಪ್ಪು ಎಲ್ಲ ಇಂಗ್ರೀಡಿಯೆಂಟ್ಸು ಬೆಂದೋಗಿದೆ. ಸೊ ನಿಮಗೆ ಬೇಕು ಅಂದರೆ ಇದನ್ನು ಎತ್ಕೊಂಡು ಸಪ್ರೇಟ್ ಜಾರಿಗೆ ಎತ್ಕೊಂಡು ರುಬ್ಕೊಳ್ಳಬೋದು. ಆದರೆ ನಾನು ಇಲ್ಲಿ ರುಬ್ಕೊಳ್ಳೋದಿಲ್ಲ. ಅಂದರೆ ಡಿಫ್ರೆಂಟಾಗಿ ಇನ್ನೊಂದು ಕೂಡ ನಾನು ಮಾಡಿ ಹಾಕ್ತೀನಿ ವೀಡಿಯೋ. ನಾನು ಸಪ್ರೇಟಾಗಿ ಅರ್ಧ ಇಂಗ್ರೀಡಿಯೆಂಟ್ಸ್ನು ತೊಗೊಂಡು ರುಬ್ಬಿ ಹಾಕ್ಕೊಳ್ತೀನಿ. ಪೂರ್ತಿ ರುಬ್ಬಿಟ್ರೆ ನನಗೆ ಟೇಸ್ಟ್ ಚೆನ್ನಾಗಿರಲ್ಲ. ಸೊ ಹಾಗಾಗಿ ನಾನು ಮಸ್ಕೊಳ್ತೀನಿ. ಸೊ ಹಾಗಾಗಿ ಕೆಲವೊಬ್ಬರು ಪೂರ ಸೊಪ್ಪು ಬೇಳೆನ ಎಲ್ಲನೂ ತೆಗೆದ್ಬಿಟ್ಟು ರುಬ್ಕೊಳ್ತಾರೆ. ನಾನಿಲ್ಲಿ ಹಾಗೆ ಮಾಡ್ಕೊಳ್ತಿಲ್ಲ. ಸೊ ಎಲ್ಲ ಬೆಂದಿರೋದ್ರಿಂದ ಸೊ ಮಸ್ಕೋಲಲ್ಲಿ ನಾನು ಇಲ್ಲೇ ಸ್ವಲ್ಪ ಮಸ್ಕೊಳ್ತಾ ಇದ್ದೀನಿ. ಸೊ ಚೆನ್ನಾಗಿ ಮಸ್ಕೋಲಲ್ಲಿ ಮಸಿಯೋದ್ರಿಂದ ನಮ್ಗೆ ಟೇಸ್ಟ್ ಒಂಥರ ಡಿಫ್ರೆಂಟ್ ಬರುತ್ತೆ. ಸೊ ಇಲ್ಲಿ ನಾನು ಸ್ಟವ್ ಮೇಲೆ ಒಂದು ಲಿಡ್ ಇಟ್ಕೊಂಡು ಅದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು 1 ಟೇಬಲ್ ಸ್ಪೂನ್ ತುಪ್ಪ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಅದು ಸ್ವಲ್ಪ ಹೊತ್ತು ಹೀಟ್ ಆಗಲಿ. ಸೊ ಹೀಟ್ ಆದಮೇಲೆ ನಾನು ಇಲ್ಲಿ ಸಾಸಿವೆ, ಜೀರಿಗೆ ಒಂದೊಂದು ಟೇಬಲ್ ಸ್ಪೂನ್ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕೆಂಪು ಮೆಣಸಿನ್ಕಾಯಿ ಒಂದು 2, ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಎಕ್ಸ್ಟ್ರಾ ಏನಂತಂದರೆ ಉದ್ದಿನಬೇಳೆನೂ ನಾನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಎಕ್ಸ್ಟರ್ನಲ್ಲು ನೀವು ಹಾಕ್ಕೊಂಡ್ರೂ ಹಾಕ್ಕೊಬೋದು, ಹಾಕ್ಕೊಳ್ದೇನೂ ಹಾಗೆ ಮಾಡ್ಕೋಬೋದು ಒಗ್ಗರಣೆನ. ಹಾಗೆ ಇನ್ನೊಂದು ಮೀಡಿಯಮ್ ಸೈಜಿನ ಈರುಳ್ಳಿ ಕೂಡ ನಾನು ಇಲ್ಲಿ ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಏಕೆಂದರೆ ನೀವು ಅಲ್ಲೂ ಬೇಯಿಸ್ಕೊಂಡಿದ್ದೀರಾ, ಇಲ್ಲೂ ಒಗ್ಗರಣೆ ಮಾಡ್ಕೊಳ್ತಿದ್ದೀರಾ ಅನ್ಬೋದು. ಸೊ ಒಗ್ಗರಣೆಗೆ ಈರುಳ್ಳಿ ಇನ್ನೊಂದು ಹಾಕ್ಕೊಳ್ಳೋದ್ರಿಂದ ನಮಗೆ ಸಾಂಬಾರು ಟೇಸ್ಟು ಇನ್ನೊಂಥರ ಡಿಫ್ರೆಂಟಾಗಿ ಅನಿಸುತ್ತೆ. ಸೊ ನಿಮ್ಗೆ ಹಾಕ್ಕೋಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ, ಎಕ್ಸ್ಟರ್ನಲ್ ಮಾಡ್ಕೊಳ್ಳಿ. ಹಾಂ, ನೋಡ್ತಾ ಇರ್ಬೋದು ಈಗ ಗೋಲ್ಡನ್ ಬ್ರೌನಿಷ್ ಕಲರ್ ಆಗಿದೆ, ಎಲ್ಲ ಒಗ್ಗರಣೆ ಬೆಂದಿದೆ. ಸೊ ಈಗ ನಾನು ಸಾಂಬಾರು ಅನ್ನೋದನ್ನ ಕೂಗಿಸ್ಕೊಂಡಿರೋದನ್ನ ಡೈರೆಕ್ಟಾಗಿ ಒಗ್ಗರಣೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡ ನಂತರ ಅದು ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊಳ್ಳೋದಕ್ಕೆ ಬಿಡ್ತೀನಿ. ಒಂದು ಕುದಿ ಅನ್ನೋದು ಬರಬೇಕಾಗತ್ತೆ, ಒಂದು 2 ನಿಮಿಷದಿಂದ 3 ನಿಮಿಷದವರೆಗೂ. ಲಾಸ್ಟ್ ಇಂಗ್ರೀಡಿಯೆಂಟ್ಸ್ ಏನಂದರೆ ಕೊತ್ತಂಬರಿನ ನಾನಿಲ್ಲಿ ಲಾಸ್ಟ್ ಸೇರಿಸ್ಕೊಂಡು ಸಾಂಬಾರಿಗೆ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಒಂದು 2 ನಿಮಿಷ ಬೇಯಿಸ್ಕೊಳ್ತೀನಿ. ಸೊ ಈಗ ನೋಡ್ತಾ ಇರ್ಬೋದಲ್ಲ ಫ್ರೆಂಡ್ಸ್, ನಿಮಗೂ ಈ ಒಂದು ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಬಟನ್ನ ಪ್ರೆಸ್ ಮಾಡಿ, ಲೈಕ್ಸ್ ಅನ್ನೋದನ್ನು ಲೈಕ್ ಮಾಡಿ, ಸೊ ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಪ್ಲೀಸ್ ಫ್ರೆಂಡ್, ನಾನು ಮಾಡಿರುವಂಥ ಈ ಮಸೊಪ್ಪು ಸಾಂಬಾರು ನಿಮಗೆ ಇಷ್ಟ ಆಗಿದ್ದರೆ ಸೊ ನನ್ನ ಕಮೆಂಟ್ ಸೆಕ್ಷನಲ್ಲಿ ಹೇಗೆ ಬಂತು ಅಂತ ನೀವು ಕೂಡ ಮಾಡಿ ಕಮೆಂಟ್ ಮಾಡಿ. ಸೊ ಇನ್ನೂ ಹೆಚ್ಚಿನ ರೆಸಿಪಿಗೆ ನನ್ನ ಚಾನಲ್ನ ಫಾಲೋ ಮಾಡಿ.
ನೋಡ್ತಾ ಇರ್ಬೋದು, ಈಗ ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಈಗ ನಾವು ಎಷ್ಟು ಒಂದು ಹದದಲ್ಲಿ ಸಾಂಬಾರು ಬೇಕು ನೀವು ಅಷ್ಟು ನೀರು ಹಾಕ್ಕೊಂಡು ಸಾಂಬಾರನ್ನ ಮಾಡ್ಕೊಳ್ಳಿ, ಸಾಕು. ಈ ಹದದಲ್ಲಿದ್ದರೆ ಸಾಂಬಾರು ಸಾಕಾಗುತ್ತೆ. ಸೊ ನೋಡ್ತಾ ಇರ್ಬೋದು, ಈ ಒಂದು ಹದದಲ್ಲಿ ಸಾಂಬಾರು ಮಾಡಿಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ತೆಳು ಮಾಡಿಕೊಂಡ್ರೆ ಅಷ್ಟು ಟೇಸ್ಟ್ ಇರಲ್ಲ. ಈಗ ನಾವು ಸರ್ವ್ ಮಾಡ್ಕೋಬೋದು. ನಾನೊಂದು ಪ್ಲೇಟಿಗೆ ಅನ್ನ ಹಾಕ್ಕೊಂಡು ಸಾಂಬಾರು ಹಾಕ್ಕೊಂಡು ತೋರಿಸ್ತಾ ಇದ್ದೀನಲ್ಲ, ನೋಡ್ತಾ ಇರ್ಬೋದು ಯಾವ ಒಂದು ರೀತಿಯಲ್ಲಿ ಈ ಒಂದು ಮಸೊಪ್ಪು ಸಾಂಬಾರು ಬಂದಿದೆ ಅಂತ. ಮುದ್ದೆ ಜೊತೆಗೆ ಅನ್ನದ ಜೊತೆಗೆ ಅಂತೂ ಇದು ಸಖತ್ ಟೇಸ್ಟಿಯಾಗೂ ಇರುತ್ತೆ. ನೀವು ಡೆಫಿನೆಟ್ಲಿ ಪಕ್ಕಾ ಟ್ರೈ ಮಾಡಿ ನೋಡಿ. Thank you friends.